ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So ಇವತ್ತು ನಾನು ಇಷ್ಟೆಲ್ಲ ರೆಡಿಯಾಗಿ ಎಲ್ಲಿಗೆ ಹೋಗ್ತಿದ್ದೀನಿ ಅಂದರೆ, ನನ್ನ ಅಜ್ಜಿ ಆಂಟಿ ಅಂದ್ರ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಮಾರಿ ಹಬ್ಬ ಇರೋದ್ರಿಂದ ನಾವೆಲ್ಲರೂ ಅಲ್ಲಿ ಸೇರ್ತಾ ಇದ್ದೀವಿ ಗೈಸ್. ಬೆಳಗ್ಗೆ 6 ಗಂಟೆಗೆ ನಾನು ಮಕ್ಕಳನ್ನ ಕರ್ಕೊಂಡು ಬಸ್ಸಿಗೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ ಇವತ್ತಿನ ವ್ಲಾಗ್ ಹೇಗಿರುತ್ತೆ. ಸೊ ನನ್ನ ಅಜ್ಜಿ ಮನೆ ಹಾಗೂ ನನ್ನ ಆಂಟಿ ಅಂದ್ರ ಮನೆ ಎಲ್ಲರನ್ನು ನಾನು ನಿಮಗೆ ತೋರಿಸ್ತೀನಿ ಗೈಸ್. ನಾವಿವಾಗ ಕುಂಸಿಗೆ ಹೋಗ್ತಾ ಇದ್ದೀವಿ. ಕುಂಸಿ ಶಿವಮೊಗ್ಗ ಡಿಸ್ಟಿಕ್ಕಲ್ಲಿ ಬರುತ್ತೆ. ಸೊ ಇಲ್ಲಿ ಪ್ರತಿ 5 ವರ್ಷಕ್ಕೊಮ್ಮೆ ಮಾರಿ ಹಬ್ಬ ನಡೆಯುತ್ತೆ. ಸೊ ತುಂಬ ತುಂಬ ಗ್ರ್ಯಾಂಡಾಗಿ ಆಗುವಂಥ ಹಬ್ಬ ಇದು. ಸೊ ಹಾಗಾಗಿ ನಾವೆಲ್ಲರೂ ಹೋಗುವ ಅಂತ ನಾನು ಡಿಸೈಡ್ ಮಾಡಿ, ಸೊ ಬಸ್ಸಿಗೆ 6 ಗಂಟೆಗೆ ಬಸ್ ಇದೆ. ಸೊ 11:20ಗೆ ಶಿವಮೊಗ್ಗ ರೀಚ್ ಆಗ್ತೀವಿ. ಸೊ ನಾವೆಲ್ಲರೂ ಈಗ ಹೊರಡ್ತಿದ್ದೀವಿ ಗೈಸ್.
ಇದಕ್ಕೆ ಹೋಗ್ತಾ ಇದ್ದೀವಿ ಊರಿಗೆ. ನಮ್ಮ ಮಾಮಿ ಮನೆಗೆ. ಮಾರಿ ಹಬ್ಬ ಇವತ್ತು.
ಸೊ ನಾನು 11:20ಗೆ ಶಿವಮೊಗ್ಗ ರೀಚ್ ಆದೆ. ಸೊ ಶಿವಮೊಗ್ಗ ರೀಚ್ ಆದಮೇಲೆ ನನ್ನ ತಂಗಿ ನಯನ ಇವಳು. ಸೊ ಇವಳು ಹಾಗೆ ಅವರ ಹಸ್ಬೆಂಡ್ ಪಾಂಡು ಅವ್ರು ಬಂದು ನನ್ನನ್ನು ಕರ್ಕೊಂಡು ಕುಂಸಿಗೆ ಕರ್ಕೊಂಡು ಬಂದರು. ಸೊ ಅಲ್ಲಿಗೆ ಬಂದಾದಮೇಲೆ ನಾವು ಆಂಟಿ ಫ್ರೆಂಡ್ ಮನೆಗೆ ಊಟಕ್ಕೆ ಇನ್ವೈಟ್ ಮಾಡಿದರು. ಹಾಗಾಗಿ ನಾವೆಲ್ಲರೂ ಫ್ಯಾಮಿಲಿ, ಅಕ್ಕ ತಂಗಿಯವರೆಲ್ಲರೂ ಕೂಡ ಊಟಕ್ಕೆ ಹೋಗಿದ್ವಿ ಮಧ್ಯಾಹ್ನ. ಸೊ ತುಂಬ ಚೆನ್ನಾಗಿ ಅಡುಗೆ ಎಲ್ಲ ರೆಡಿ ಮಾಡಿದರು. ಸೊ ಆಫ್ಟರ್ನೂನೇ ನಮಗೆ ಊಟ ಸಿಕ್ತು. ಸೊ ಮಾರಿ ಹಬ್ಬ ಅಂದರೆ ಇಲ್ಲಿ ಸೊ ಪ್ರತಿ ಮನೆಯಲ್ಲಿ ಕುರಿಯನ್ನು ಕಡಿದು ಅಡುಗೆಯನ್ನು ಮಾಡ್ತಾರೆ. ನೋಡಿ, ಈ ರೀತಿಯಾಗಿತ್ತು. ಸೊ ಮುದ್ದೆ ಇತ್ತು, ಬಿರಿಯಾನಿ ಇತ್ತು. ಸೊ ಇವರು ನನ್ನ ಆಂಟಿ ಫ್ರೆಂಡು ಮಂಗಳ ಆಂಟಿ ಅಂತ. ಸೊ ಅವರ ಹಸ್ಬೆಂಡ್ ಇವರು. ಇವ್ರ ಮನೆಗೆ ಊಟಕ್ಕೆ ಹೋಗಿದ್ವಿ. ಸೊ ಚೆನ್ನಾಗಿ ಎಲ್ಲ ಟ್ರೀಟ್ ಮಾಡಿದರು, ತುಂಬ ಖುಷಿ ಆಯಿತು. ಸೊ ಊಟ ಮುಗಿಸಿ ನಾವಿವಾಗ ಮನೆಗೆ ಹೋಗ್ತಾ ಇದ್ದೀವಿ ಎಲ್ಲರೂ ಕೂಡ. ಇವರೆಲ್ಲ ನನ್ನ ಕಸಿನ್ನು, ಲಾವಣ್ಯ, ಪ್ರೇಮ. ಇವಳು ಪ್ರೇಮ, ನಮ್ಮ ಭಾಗ್ಯಾಂಟಿ ಮಗಳು, ಅಕ್ಕ ಇವಳು ಸುಹಾಸಿನಿ, ನಿಮಗೆ ಗೊತ್ತಿದೆ. ಹಾಗೆ ಅವನು ಗುಂಡ. ನಾವೆಲ್ಲರೂ ತುಂಬ ಅಂದರೆ ವಾಕೇಬಲ್ ಡಿಸ್ಟೆನ್ಸು, ಎಲ್ಲರೂ ಹೋಗಿದ್ವಿ. ಸೊ ಬಿಸಿಲಿತ್ತು ಸ್ವಲ್ಪ, ಹಾಗೆ ಕವರ್ ಮಾಡಿಕೊಂಡು ಬರ್ತಾ ಇದ್ವಿ. ನಾನು ನೋಡಿ, ಅದಿತಿ, ನಯನ, ಪ್ರತಿಯೊಬ್ಬರು, ಲಾವಣ್ಯ, ಅಂಬಿಕಾ, ನಮ್ಮ ಕಸಿನ್ ಸುಚಿತ್ರ, ಹಾಗೆ ಎಲ್ಲ ಮಕ್ಕಳು ಕೂಡ ನಾವು ಅಲ್ಲಿಗೆ ಹೋಗಿದ್ವಿ. ಸೊ ಅದಿತಿನ ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ ಮನೆಗೆ. ನಾವೀಗ ಪುನಃ ಊಟ ಎಲ್ಲ ಮುಗಿಸಿ ಇವಾಗ ನಾವು ಭಾಗ್ಯಾಂಟಿ ಮನೆಗೆ ಬರ್ತಾ ಇದ್ವಿ. ಸೊ ಮಂಗಳಾಂಟಿ ಮನೇಲಿ ತುಂಬ ಚೆನ್ನಾಗಿ ನಮಗೆ ಟ್ರೀಟ್ ಮಾಡಿದರು. Thank you aunty. Next ನಾವು ಸೊ ಈವ್ನಿಂಗ್ ಇವಾಗ ಇದು ನಮ್ಮ ರೇಖಾಂಟಿ ಮನೆ, ಹಾಗೆ ಇದು ಪಕ್ಕದಲ್ಲಿರುವಂಥದ್ದು ನಮ್ಮ ಭಾಗ್ಯಾಂಟಿ ಮನೆ. ಇಬ್ಬರು ನಮ್ಮ ಆಂಟಿ ಅಂದರು ಮನೆ ಒಟ್ಟಿಗೆ ಇದೆ. ಇಬ್ರದ್ದು ಅಕ್ಕಪಕ್ಕನೇ ಮನೆ ಇರೋದ್ರಿಂದ ನಮಗೆ ತುಂಬ ಚೆನ್ನಾಗಿ ಅನಿಸುತ್ತೆ ಗೈಸ್, ತುಂಬ ಖುಷಿ ಅನಿಸುತ್ತೆ. ಸೊ ಇಬ್ರದ್ದು ಒಂಥರ ಟ್ವಿನ್ಸ್ ಹೋಮ್ಸ್ ಥರ ಅಕ್ಕಪಕ್ಕನೇ, ಪಕ್ಕ ಪಕ್ಕದಲ್ಲೇ ಇದೆ. ಇದು ನಮ್ಮ ಭಾಗ್ಯಾಂಟಿ ಮನೆ. ಇದು ನನ್ನ ತಂಗಿ ಮತ್ತು ನನ್ನ ಕಸಿನ್ ಪ್ರೀತಿ, ಭಾಗ್ಯಾಂಟಿ ಮಗಳು ಇವಳು, ನಮ್ಮ ಪ್ರೇಮನ್ ಮಗ. ಸೊ ನಮ್ಮ ಭಾಗ್ಯಾಂಟಿ ಮನೆ ಹೀಗಿದೆ ನೋಡಿ ಗೈಸ್.
ಸೊ ಇವರೆಲ್ಲ ನಮ್ಮ ಚಿಕ್ಕಪ್ಪ, ಚಿಕ್ಕಪ್ಪನ ಮಗಳು ಲಾವಣ್ಯ, ಇದು ನಮ್ಮ ಸುಜಾತ ಆಂಟಿ <laughs> ನೋಡಿ. ಸೊ ಒಳಗೆ ಜಸ್ಟ್ ಹಿಂಗೆ ಬಂದ್ವಿ. ತುಂಬ ಪ್ರೀತಿಯಿಂದ ಕಾಣ್ತಾರೆ. ಇವರು ನಮ್ಮ ಚಿಕ್ಕಮ್ಮ, ನಾವೆಲ್ಲರೂ ಚಿಕ್ಕಮ್ಮ ಅಂತೀವಿ ರೀ, ನಮಗೆ ಅಜ್ಜಿ ಆಗಬೇಕು ಅವರು. ನಮ್ಮ ಅಕ್ಕ ಇದ್ದಾಳಲ್ಲ, ಅವರ ಅತ್ತೆ. ಸೊ ನಮ್ಮ ಅಕ್ಕನ ಸ್ವಂತ ನಮ್ಮ ಮಾವಂಗೆ ಕೊಟ್ಟಿರುವಂಥದ್ದು. ಸೊ ರಿಲೇಟಿವ್ಸೇ ಆಗಿದ್ದಾರೆ. ಸೊ ಇವರು ನಮ್ಮ ಅಜ್ಜಿ ಆಗಬೇಕು. ನಮ್ಮ ಲಾವಣ್ಯ ಅವ್ರ ಮಗಳು ವರ್ಷ, ಇವಳು ಸುಚಿತ್ರ ಅಂತ ನಮ್ಮ ಅಕ್ಕನ ನಾದಿನಿ ಮಗಳವಳು. ಸೊ ಇದು ಎಲ್ಲರೂ ರಿಲೇಟಿವ್ಸ್ ಇದ್ವಿ, ಆಲ್ಮೋಸ್ಟ್ ಎಲ್ಲರೂ ಕೂಡ ಬಂದಿದ್ವಿ ನಾವು. ಇದು ನಮ್ಮ ಭಾಗ್ಯಾಂಟಿ ಮನೆ ಗೈಸ್. ತುಂಬ ನಮ್ಮ ಭಾಗ್ಯಾಂಟಿ ಆಗಿರ್ಬೋದು, ನಮ್ಮ ಚಿಕ್ಕಪ್ಪ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ನಾನು ಇವಾಗ ಏನು ತೋರಿಸ್ತಾ ಇದ್ದೀನಿ, ಇವರು ನಮ್ಮ ತಮ್ಮನ ಹೆಂಡತಿ ಅಮ್ಮ, ಅಕ್ಷತನ ಅಮ್ಮ ಅವರು, ಅವ್ರ ಅಕ್ಕ. ನಾವೆಲ್ಲರೂ ಹೀಗೆ ಹೊರಗಡೆ ಎಲ್ಲ ಫ್ಯಾಮಿಲಿ ಅಕ್ಕ ತಂಗಿಯವರೆಲ್ಲ ಸೇರಿದ್ವಿ ಎಲ್ಲ. ಸೊ ಮಾತಾಡ್ತಾ ನಿಂತಿದ್ವಿ, ತುಂಬ ವರ್ಷಗಳಾಯಿತು.
ಬೆಂಕಿ ಕೆಲಸ ನೋಡಿ. ಇವರು ನಮ್ಮ ಅಕ್ಕನ ಯಜಮಾನ್ರು, ನಮ್ಮ ಭಾವ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಬರುವಂತ ಎಲ್ರಿ ಅತಿಥಿಗಳಿಗೆ ಬಡಿಸ್ತಾ ಇದ್ದಾರೆ.
ಈಗೇನು ತೋರಿಸ್ತಾ ಇದ್ದೀನಿ, ಇವರು ನಮ್ಮಮ್ಮ. ಸೊ ನಮ್ಮಮ್ಮನ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ಹೇಳ್ತೀನಿ. ಇವರು ನಿಜವಾಗ್ಲೂ ನಮಗೆ ಒಂದು ಲಕ್ಕಿ ಅಂತಲೇ ಹೇಳ್ಬೋದು. ಇವ್ರು ನಮಗೆ ಅಮ್ಮನಾಗಿ ಸಿಕ್ಕಿರೋದು ಅಂಥ ಒಂದು ಸರಳ ವ್ಯಕ್ತಿತ್ವ, ಹಾಗೆ ನಿಸ್ವಾರ್ಥಿ ಅಂತಲೇ ಹೇಳ್ಬೋದು. ನಮ್ಮನ್ನೆಲ್ಲ ಎಷ್ಟು ಕಷ್ಟಪಟ್ಟು ಸಾಕಿದ್ದಾರೆ ಅಂದರೆ ಅದು ನಾನು ನಿಮಗೆ ನೆಕ್ಸ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ ಅದು. ನೆಕ್ಸ್ಟು ನೋಡಿ, ಮಕ್ಕಳೆಲ್ಲ ಹೀಗೆ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಕತ್ಲಾಗಿದೆ ರಾತ್ರಿ, ಎಲ್ಲರೂ ಕೂಡ ಅತಿಥಿಗಳು ಬರ್ತಾ ಇದ್ರು.
ನಾನೇನು ಇವಾಗ ತೋರಿಸ್ತಾ
ಇದ್ದೀನಿ, ಇವಳು ಸಿಂಚನ ಅಂತ, ನಮ್ಮ ರೇಖಾಂಟಿ ಸೊಸೆ, ನಮ್ಮ ಕೋಟಿ <laughs> ವೈಫು, ನಮ್ಮ ಊರಿನವಳೆ. ಸೊ ತುಂಬ ಖುಷಿ ಆಗುತ್ತೆ. ಸೊ ನೆಕ್ಸ್ಟು ನೋಡಿ, ಇವರು ನಮ್ಮ ಅಕ್ಷತನ್ ಫ್ಯಾಮಿಲಿ, ಅವರ ಅಮ್ಮ ಹಾಗೆ ಅವರ ಅಕ್ಕ ಎಲ್ಲರೂ ಕೂತಿದ್ದಾರೆ. ಇವರು ನಮ್ಮ ರೇಖಾಂಟಿ ಮನೇಲೆಲ್ಲ ಊಟ ನಡೀತಾ ಇದೆ. ಅಲ್ಲಿ ನಿಂತಿದ್ದಾರಲ್ಲ ಅವ್ರು ನಮ್ಮ ರೇಖಾಂಟಿ, ಆ ಪಕ್ಕದಲ್ಲಿರೋರು ಗೀತಕ್ಕ ಅಂತ ಸಿಂಚನರಮ್ಮ. ಹಾಗೆ ನಮ್ಮೂರಿನವರು, ತುಂಬ ಖುಷಿ ಅನಿಸುತ್ತೆ. ಆ್ಯಂಡ್ ನೋಡಿ, ನಮ್ಮ ಕೋಟಿ ತುಂಬ ಲಕ್ಕಿ. ಯಾಕೆ ಅಂತಂದರೆ ಇಂಥ ಒಂದು ವಂಡರ್ಫುಲ್ ಫ್ಯಾಮಿಲಿ, ಸಪೋರ್ಟಿವ್ ಫ್ಯಾಮಿಲಿ ಅವರಿಗೆ ಸಿಕ್ಕಿದೆ. ಸೊ ಹಾಗಾಗಿ ಅವನಿಗೆ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಏನೇ ಹಬ್ಬ ಅಥವಾ ಏನೇ ಒಂದು ಫಂಕ್ಷನ್ ಆದರೂ ನಮ್ಮ ರೇಖಾಂಟಿ ಮನೆಯಲ್ಲಿ ಅವರೆಲ್ಲರೂ ಸೇರಿ ಹಬ್ಬವನ್ನು ತುಂಬ ಚೆನ್ನಾಗಿ, ಅಂದರೆ ಅವ್ರ ಮನೆ ಅಂದ್ಕೊಂಡೆ ಎಲ್ಲ ಕೆಲಸಗಳನ್ನು ನಿಭಾಯಿಸ್ತಾರೆ. ನಂಗೆ ಅದನ್ನ ನೋಡಿ ತುಂಬ ಖುಷಿ ಆಯಿತು. ನಮ್ಮ ಸಿಂಚನರ ಚಿಕ್ಕಪ್ಪ ನವೀನಣ್ಣ ಆಗಿರ್ಬೋದು, ಹಾಗೆ ಗೀತಕ್ಕ ಆಗಿರ್ಬೋದು, ಲತಕ್ಕ ಆಗಿರ್ಬೋದು, ನಿಜವಾಗ್ಲೂ ನಮ್ಮ ಕೋಟಿ ತುಂಬಾ ಲಕ್ಕಿ ಅಂತ ಒಂದು ಸಪೋರ್ಟಿವ್ ಫ್ಯಾಮಿಲಿ ಅವನಿಗೆ ಸಿಕ್ಕಿದೆ. ಹೀಗೆ ಅವ್ರ ಬಾಂಧವ್ಯ ಇರಲಿ ಅಂತ ನಾನು ಆಶಿಸ್ತೀನಿ. ನೋಡಿ, ಊಟ ಎಲ್ಲ ನಡೀತಾ ಇದೆ. ಸೊ ಸಿಸ್ಟಮ್ಯಾಟಿಕ್ ಆಗಿ ಎಲ್ಲರಿಗೂ ಬಡಿಸ್ತಾ ಇದ್ದಾರೆ. ನೆಕ್ಸ್ಟು ನೋಡಿ,
ಅಕ್ಷತಾ ಅದಿತಿನ ಎತ್ಕೊಂಡಿದ್ದಾಳೆ, ಹಾಯ್ ಹೇಳ್ತಾ ಇದ್ದಾಳೆ. ನಮ್ಮ ಅದಿತಿಗೆ ಅಕ್ಷತತ್ತೆ ಅಂದರೆ ತುಂಬ ಇಷ್ಟ. ನೋಡಿ, ಅಮ್ಮ ಮತ್ತು ಭಾಗ್ಯಾಂಟಿ ಕೂತಿದ್ದಾರೆ. ಭಾಗ್ಯಾಂಟಿಯವರು, ನಮ್ಮ ಭಾಗ್ಯಾಂಟಿ ಬಗ್ಗೆ ನಿಜವಾಗ್ಲೂ ತುಂಬ ಒಳ್ಳೆ ವ್ಯಕ್ತಿತ್ವ ನಮ್ಮ ಆಂಟಿದು. ಎಲ್ಲರನ್ನೂ ತುಂಬ ಪ್ರೀತಿಯಿಂದ ಕಾಣ್ತಾರೆ, ಯಾರ ಮೇಲೂ ಯಾವುದೇ ರೀತಿ ಭೇದ ಭಾವ ಇಲ್ಲ, ಎಲ್ಲರನ್ನೂ ತುಂಬ ಇಷ್ಟಪಡ್ತಾರೆ. ಹಾಗೆ ಇವಳು ನಮ್ಮ ಲತಕ್ಕ, ನಮ್ಮ ಅಂದರೆ ನಮ್ಮ ಆಂಟಿ, ನಮ್ಮ ಚಿಕ್ಕಮ್ಮ ಅಂತ ಏನು ತೋರಿಸ್ದೆ ಅವರ ಮಗಳು, ನಮ್ಮ ಅಕ್ಕನಿಗೆ ನಾದಿನಿ. ಸೊ ಎಲ್ಲ ರಿಲೇಟಿವ್ಸಲ್ಲೇ ಕೊಟ್ಕೊಂಡಿರೋದ್ರಿಂದ ಹಾಗೆ. ನೆಕ್ಸ್ಟು ನೋಡಿ, ನಮ್ಮ ಸುಜಾತ ಆಂಟಿ ಕೊಲೀಗ್ಸ್ ಕೂಡ ಬಂದಿದ್ದರು ಊಟಕ್ಕೆಲ್ಲ ಅವತ್ತು. ತುಂಬ ಖುಷಿ ಆಯ್ತು ನಮ್ಮ ಆಂಟಿಗೆ. ಇವರೆಲ್ಲ ನಮ್ಮ ಆಂಟಿ ಆಶಾ ಕಾರ್ಯಕರ್ತೆಯಾಗಿ ವರ್ಕ್ ಮಾಡ್ತಾರೆ. ಸೊ ಅಲ್ಲಿ ಅವರ ಕೊಲೀಗ್ಸ್ ಇವರೆಲ್ಲ, ಅವರಿಗೂ ತುಂಬ ಖುಷಿ ಆಯಿತು ನಮ್ಮ ಆಂಟಿ ಮನೆಗೆ ಬಂದು. ನಮ್ಮ ಭಾಗ್ಯ ಆಂಟಿ, ನಮ್ಮ ಸೂರ್ಯ ಚಿಕ್ಕಪ್ಪ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಎಲ್ಲರನ್ನೂ ಕೂಡ. ಹಾಗಾಗಿ ಇಲ್ಲಿ ಬರೋಕ್ಕೆ ಎಲ್ಲರೂ ಇಷ್ಟಪಡ್ತಾರೆ. ಸೊ ತುಂಬ ಮೋಸ್ಟ್ ಕಂಫರ್ಟಬಲ್ ಪ್ಲೇಸ್ ಅಂತಲೇ ಹೇಳ್ಬೋದು ನಮಗೆಲ್ರಿಗೂ. ನಮ್ಮ ಮನೆ ಥರನೇ ಅನಿಸುತ್ತೆ, ಯಾವುದೇ ರೀತಿ ರೆಸ್ಟ್ರಿಕ್ಷನ್ಸ್ ಇಲ್ಲ. ತುಂಬ ಒಂದು ಸಂಬಂಧ ಅಂತ ಅಂದಾಗ ತುಂಬ ಬೆಲೆ ಕೊಡ್ತಾರೆ, ತುಂಬ ಇಷ್ಟಪಡ್ತಾರೆ. ಸೊ ಹೀಗೆ ನಾವು ನನ್ನ ಕಸಿನ್, ನನ್ನ ತಂಗಿ ನಯನ, ಪ್ರೇಮ, ನಾವೆಲ್ಲರೂ ಹೀಗೆ ಕೂತ್ಕೊಂಡು ರಾತ್ರಿ ಮಾತಾಡ್ತಾ ಇದ್ವಿ. ತುಂಬ ಖುಷಿ ಅನಿಸುತ್ತೆ, ಯಾಕೆಂದರೆ ತುಂಬ ನಮ್ಮ ಪ್ರೇಮ ಏನಿದ್ದಾಳೆ ಅವಳು ಕಾಮಿಡಿಯನ್ ನಮ್ಮ ಫ್ಯಾಮಿಲಿಯಲ್ಲಿ, ಎಲ್ಲರನ್ನು ನಗಿಸ್ತಾ ಇರ್ತಾಳೆ. ಸೊ ಒಂದು ಈ ರೀತಿ ನೋಡಿ ಎಲ್ಲರನ್ನು ನಗಿಸುವಂಥ ಒಂದು ಕ್ವಾಲಿಟಿ ಅಥವಾ ಕ್ಯಾರೆಕ್ಟರ್ ಏನಿದೆ, ತುಂಬ ಒಳ್ಳೆ ಕ್ಯಾರೆಕ್ಟರ್ ಅಂತ ಭಾವಿಸ್ತೀನಿ ನಾನು. ಯಾಕೆಂದರೆ ಎಲ್ಲರನ್ನೂ ನಗಿಸ್ತಾ ಇರ್ತಾಳೆ ಅವಳು, ಯಾರೂ ಬೇಜಾರಲ್ಲಿರಲ್ಲ, ಅವಳ ಜೊತೆ ಇದ್ದರೆ ಎಲ್ಲರೂ ನಗ್ತಾ ಇರ್ತೀವಿ, ಖುಷಿ ಆಗುತ್ತೆ.
ಅದಿತಿ ಗಂಡನ್ ಮನೆ ಬಾಡಿ, ಅದಿತಿ ಗಂಡನ್ ಮನೆ ಬಾಡಿ.
ಏ ಅಯ್ಯೋ ನೋಡೆ ಕೃಷ್ಣ, ನಾವೆಲ್ಲರೂ ಎಲ್ಲಿಗೆ ಹೋಗ್ತಿದ್ದೀವಿ ಇವಾಗ?
ದೇವಸ್ಥಾನ ಮತ್ತೆ ಕುಂಸಿಗೆ.
ಎಸ್ ಕೃಷ್ಣ, ಅದಿತಿ ಹೇಗಿದ್ದಾಳೆ?
ಬೇಷಿದ್ದಾಳೆ.
ಅದಿತಿ ಹೆಂಗಿದ್ದಾಳೆ ಮಗನೇ?
ಬೇಷಿದೆ.
ಊರಿಗೆ ಕರ್ಕೊಂಡು ಹೋಗ್ತೀಯಾ? ನಿಮ್ಮೂರಿಗೆ? ತಂಗಿನ ಸಾಕ್ತೀಯಾ? Very good. ತಂಗಿ ಅವ್ರ ಮುತ್ತ ಕೊಡಪ್ಪ. ಎಸ್ ಆರಾಧ್ಯಕ್ಕಗೆ.
ಮಕ್ಕಳೇ.
ನಾವು ನೈಟು ಅಕ್ಕನ ಮನೇಲಿ ಸ್ಟೇ ಆಗಿದ್ವಿ. ಮತ್ತು ನಾವು ಪುನಃ ಕುಂಸಿಗೆ ಹೊರಡ್ತಾ ಇದ್ದೀವಿ ಗೈಸ್. ನಾನು, ನಯನ, ಕೃಷ್ಣ ಎಲ್ಲರೂ ಕೂಡ ಅಲ್ಲೇ, ಆರಾಧ್ಯ, ಅದಿತಿ ಎಲ್ಲರೂ ಸ್ಟೇ ಆದ್ವಿ. ಸೊ ಬೆಳಗ್ಗೆ ಮತ್ತೆ ನಾವು ಹೊರಡ್ತಾ ಇದ್ವಿ. ನಯನ ಎಲ್ಲ, ಪಾಂಡು ಎಲ್ಲ ಲಗೇಜನ್ನು ಪಾಪ ಇಡ್ತಾಯಿದ್ರು. ಇವಾಗ ಹೊರಟು ಮತ್ತೆ ನಾವು ದೇವಸ್ಥಾನಕ್ಕೆ ಬಂದ್ವಿ. ನೋಡಿ, ದೇವಿ ಎಷ್ಟು ಚೆನ್ನಾಗಿ ಕಳಕಳಿಯಾಗಿ ಕಾಣಿಸ್ತಾರೆ. ಮಾರಮ್ಮ ಮಾರಿಗುಡಿ ಇದು. ಈಗೆಲ್ಲ ಅಲಂಕಾರ ಮಾಡಿದ್ದಾರೆ. ತುಂಬ ಗ್ರ್ಯಾಂಡಾಗಿ ಹಬ್ಬವನ್ನು, ಪ್ರತಿ ಹಬ್ಬವನ್ನು ನಮ್ಮ ಕುಂಸಿಯಲ್ಲಿ ಆಚರಿಸ್ತಾರೆ. ಸೊ ನಾನು ಚಿಕ್ಕ ವಯಸ್ಸಿಂದ ಇಲ್ಲೇ ಇದ್ದೆ. ಹಾಗಾಗಿ ಪ್ರತಿ ಹಬ್ಬವನ್ನು ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ ನಮ್ಮ ಅಜ್ಜಿ ಊರಲ್ಲಿ ಕುಂಸಿಯಲ್ಲಿ. ಹಾಗಾಗಿ ನನಗೆ ಯಾವುದೇ ಹಬ್ಬ ಆದರೂ ಬರಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಖುಷಿ ಅನಿಸುತ್ತೆ. ಇನ್ನೊಂದು, ನಾವೆಲ್ಲರೂ ಸೇರ್ತೀವಲ್ಲ, ಅದೊಂಥರ ಮೋಸ್ಟ್ ಹ್ಯಾಪಿಯಾಗಿ ಇರುವಂಥ ಒಂದು ಮೊಮೆಂಟ್ಸ್ ಅಂತಲೇ ಹೇಳ್ಬೋದು. ನೋಡಿ, ಇದು ದೇವಸ್ಥಾನ ಮಾರಿಗುಡಿ. ದೇವಿನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಸೊ ಇದು ಒಂದು ವಾರ ನಡೆಯುತ್ತೆ ಹಬ್ಬ. ಇದು ಕುಂಸಿ ಮೇನ್ ರೋಡ್ ಇದು. ಇವರು ನಮ್ಮ ಜಯಂತ ಆಂಟಿ ಅಂತ, ನಮ್ಮ ಸುಜಾತ ಆಂಟಿ ಪಕ್ಕ ಇದ್ದಾರಲ್ಲ, ನಮ್ಮಮ್ಮನ ಕಸಿನ್ ಇವರು, ಆಂಟಿ ಮಗಳು. <laughs> ಬನವಾಸಿಯಿಂದ ಬಂದಿದ್ದಾರೆ. ನಮ್ಮ ಸುಜಾತ ಆಂಟಿ ಪಕ್ಕ ಇದ್ದಾರಲ್ಲ, ಅವರು ನಮ್ಮ ಜಯಂತ ಆಂಟಿ. ಅವರು ಕೂಡ ತುಂಬ ಒಳ್ಳೆಯವರು. ಅವರಿಗೂ ಮೂರು ಮಕ್ಕಳಿದ್ದಾರೆ, <laughs> ನಮ್ಮ ಏಜಿನವರೇ. ಇಬ್ಬರು ಹೆಣ್ಮಕ್ಳು, ಲಾಸ್ಟು ಒಬ್ಬ ಗಂಡ್ಮಗ. ಇವರು ನಮ್ಮ ತಾತ. ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೆ, ಲಾಸ್ಟ್ ವ್ಲಾಗ್ಸಲ್ಲೆಲ್ಲ. ನಮ್ಮ ತಾತಂಗೆ ನಾವು ಬಂದಿರೋದು ತುಂಬ ಖುಷಿ ಆಯಿತು. ಯಾಕೆ ಅಂದರೆ ಅಷ್ಟು ದೂರದಿಂದ ನನ್ನ ಮೊಮ್ಮಕ್ಕಳು ಬಂದಿದ್ದಾರಲ್ಲ ಅಂತ ಕಣ್ಣಲ್ಲಿ ನೀರು ಹಾಕ್ಬಿಟ್ರು. ಹಾಗೆ ಅಪ್ಪಾಜಿನ ನೆನೆಸ್ಕೊಂಡು ತುಂಬ ಬೇಜಾರು ಮಾಡಿಕೊಂಡ್ರು. ನನ್ನ ಅಳಿಯ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ಅವನು ಇರ್ತಿದ್ದ, ನನ್ನ ಅಳಿಯ ಇಲ್ವಲ್ಲ, ಮಾವ ಅನ್ನೋರು ಯಾರು ಇದ್ದಾರೆ ನನಗೆ ಅಂತ ತುಂಬ ಬೇಜಾರು ಮಾಡಿಕೊಂಡ್ರು ನಮ್ಮ ತಾತ. ಏನು ಮಾಡೋದು, ಕಳ್ಕೊಂಡ್ವಿ, ವಿ ಲಾಸ್. ನಮಗೆ ತುಂಬ ಒಂದು ಬಿಗ್ ಲಾಸ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ಆದರೂ ಅವ್ರ ನೆನಪುಗಳು ನಮಗೆ ತುಂಬ ಕಾಡ್ತಾನೆ ಇರುತ್ತೆ. ಈಗೇನು ನಾನು ತೋರಿಸ್ತಾ ಇದ್ದೀನಿ, ಇವರು ಸಾವಿತ್ರಮ್ಮ ಟೀಚರ್ ಅಂತ, ನನ್ನ ಪ್ರೈಮರಿ ಸ್ಕೂಲ್ ಟೀಚರ್. ತುಂಬ ಒಳ್ಳೆ ಟೀಚರ್ ಅವರು, ತ್ಯಾಗಮಯಿ ಅಂತಲೇ ಹೇಳ್ಬೋದು. ಮದುವೆ ಕೂಡ ಆಗಿಲ್ಲ. ಎಷ್ಟು ಚೆನ್ನಾಗಿ ಲೆಸನ್ ಮಾಡ್ತಾಯಿದ್ರು ಅಂದರೆ, ಮ್ಯಾಥ್ಸ್ ತೊಗೊಳ್ತಾಯಿದ್ರು ನಮಗೆ, ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಕ್ಲಾಸ್ನ. ನಮ್ಗೆ ಇವಾಗೂ ಕೂಡ ನೆನಪಿದೆ. ಮೋಸ್ಟ್ ಟ್ಯಾಲೆಂಟೆಡ್ ಟೀಚರ್ ಅವರು ನಮಗೆ. ನಮ್ಮ ಅಜ್ಜಿ ಊರಲ್ಲೇ ಇದ್ದಾರೆ ಅವರು. ತುಂಬ ಖುಷಿ ಆಯಿತು ಅವರನ್ನು ನೋಡಿ ಭೇಟಿಯಾಗಿ. ಅದಿತಿ, ಕೃಷ್ಣ ಎಲ್ಲ ಆಟ ಆಡ್ತಾ ಇದ್ದಾರೆ. ನಾವು ಟೆರೆಸಲ್ಲಿ
ಗಾವುಗುರಿ ಅಂತ ಹಿಡಿತಾರೆ. ಸೊ ಅದು ತುಂಬ ಫೇಮಸ್ಸು ಹಬ್ಬದಲ್ಲಿ. ಅದನ್ನು ನಾವು ನೋಡಲಿಕ್ಕೆ ಇಲ್ಲಿ ಬಂದಿದ್ವಿ. ಸೊ ಮಾರಮ್ಮ ಒಬ್ಬರ ಮೇಲೆ ಬಂದು ಅವರನ್ನು ಪೋತ್ರಾಜ ಅಂತ ಕರಿತೀವಿ. ಸೊ ಅವರು ಅವರ ಮೇಕೆಯನ್ನು ಅಥವಾ ಆಡನ್ನು ಹುಡುಕಬೇಕು. ಸೊ ಅದು ಈ ಒಂದು ಸ್ಟ್ರೀಟಲ್ಲಿ ಒಬ್ಬರು ಮನೆಯಲ್ಲಿ ಬಚ್ಚಿಟ್ಟಿರ್ತಾರೆ. ಅದನ್ನು ದೇವರೇ ಹುಡುಕಬೇಕು. ದೇವರು ಹುಡುಕಿ ಅದನ್ನು ಅದರ ರಕ್ತವನ್ನು ಜೀವಂತವಾಗಿ ಕುಡಿದು ಅದನ್ನು ಭೂಮಿಯಲ್ಲಿ ಮುಚ್ಚಾಕ್ತಾರೆ. ಸೊ ನೋಡಿ, ಅದು ಇವಾಗ ನಡೀತಾ ಇದೆ. ಎಲ್ಲರೂ ಜನ ಸೇರಿದ್ದಾರೆ. ಇಲ್ಲೇನು ನಾನು ತೋರಿಸ್ತಾ ಇದ್ದೀನಿ, ಇವ್ರ ಮೇಲೆ ಮಾರಮ್ಮ ಬಂದಿದೆ. ಇದರ ಮಾರಮ್ಮನ ಬಗ್ಗೆ ಐತಿಹಾಸಿಕ ಹಿನ್ನೆಲೆ ಬಗ್ಗೆ ಸಾಕಷ್ಟು ವಿಚಾರಗಳು ನಮ್ಮ ತಾತ ಹಾಗೆ ನಮ್ಮ ಅಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ. ಸೊ ಮಾರಮ್ಮ ಆ್ಯಕ್ಚುಲಿ ಒಂದು ಅವರ ಹಿಂದಿನ ಕಾಲದಲ್ಲಿ ಬಾಲ್ಯ ವಿವಾಹ ಅಂತ ಮಾಡ್ತಾ ಇದ್ರಂತೆ. ಸೊ ಇವರು ದೇವಿಯನ್ನು ಏನು ಮಾಡಿದ್ರು, ಸೊ ಆ ಮದುವೆ ಆಗೋಕ್ಕಿಂತ ಮುಂಚೆನೇ
ದೇವಿ ಬೇಗ ದೊಡ್ಡವರಾದ್ರಂತೆ. ಸೊ ಹಾಗಾಗಿ ಅವರು ನಮ್ಮ ಮನೆಯಲ್ಲಿ ಇಟ್ಕೊಳ್ಳೋದು ಬೇಡ, ಬ್ರಾಹ್ಮಣ ಕುಟುಂಬ ಅಂತೇಳಿ ತಾಯಿಯನ್ನು ಅಂದರೆ ಚಿಕ್ಕ ವಯಸ್ಸಿನಲ್ಲಿ ಕಾಡಿನ ಮಧ್ಯದಲ್ಲಿ ಹೋಗಿ ಬಿಡ್ತಾರಂತೆ. ಸೊ ಆಗ ತಾಯಿಗೆ ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ಬಿಟ್ಟು ಬರ್ತಾರೆ ನಡುರಾತ್ರಿಯಲ್ಲಿ. ಆಗ ಒಬ್ಬ ವ್ಯಕ್ತಿ ಅವರಿಗೆ ಪರಿಚಯ ಆಗ್ತಾರೆ. ಸೊ ಅವರು ಅವಳನ್ನು ನೋಡಿದಾಗ ತುಂಬ ಸೌಂದರ್ಯವತಿ ಆಗಿರ್ತಾರೆ. ಸುಳ್ಳು ಹೇಳಿ ಮದುವೆಯನ್ನು ಮಾಡ್ಕೊಳ್ಳೋದು. ಸೊ ಜಾತಿಯನ್ನು ಸುಳ್ಳು ಹೇಳಿ ಮದುವೆ ಮಾಡ್ಕೊಳ್ತಾರೆ. ಅದು ತಾಯಿಗೆ ಗೊತ್ತಾಗಿರೋದಿಲ್ಲ. ಸೊ ಇಬ್ಬರು ಕೂಡ ಒಟ್ಟಿಗೆ ಸಂಸಾರವನ್ನು ಮಾಡ್ತಾರೆ. ಮಗು ಕೂಡ ಆಗುತ್ತೆ. ಮಗು ಹುಟ್ಟಿದ ಮೇಲೆ ಏನಾಗುತ್ತೆ, ಒಂದು ಸಲ
ಅಪ್ಪ ಕೆಲಸಕ್ಕೆ ಹೊರಟಾಗ ಮಗ ಕೂಡ ಅವರ ಹಿಂದೆ ಹೋಗ್ತಾನೆ. ಸೊ ಅವರು ಯಾವ ಕೆಲಸ ಮಾಡ್ತಾರೆ ಅಂದರೆ ಈ ಚಪ್ಪಲಿಯನ್ನು ಹೊಲಿಯುವಂಥ ಕೆಲಸವನ್ನು ಮಾಡ್ತಾ ಇರ್ತಾರೆ. ಆಗ ಮಗ ಕೂಡ ಅದನ್ನು ನೋಡಿ, ಹಿಂದೆಯಿಂದ ನೋಡಿ ಅದನ್ನು ಕಲಿತಾನೆ. ಸೊ ಕಲ್ತಾದ್ಮೇಲೆ ಅದನ್ನು ಹೈಡ್ ಮಾಡಿ ಹೋಗ್ತಾನೆ ಮಗನನ್ನು. ಆದರೆ ಮಗ ಹಿಂದೆನೇ ಹೋಗಿ ಬಚ್ಚಿಟ್ಕೊಂಡು ಅದನ್ನು ನೋಡಿ ಮನೇಲಿ ಏನು ಮಾಡ್ತಾನೆ, ಬಂದು ಆ ಪಾಪಸ್ ಕಳ್ಳಿ ಇರುತ್ತಲ್ಲ ಅದನ್ನು ತೆಗೆದುಕೊಂಡು ಆ ಮುಳ್ಳುಗಳನ್ನು ತೆಗೆದುಕೊಂಡು ಚಪ್ಪಲಿಯನ್ನು ಹೊಲಿತಾ ಇರ್ತಾನಂತೆ. ಸೊ ಆಗ ದೇವಿ ನೋಡಿದಾಗ ಯಾಕೆ ಈ ಥರ ಕೆಲಸ ಮಾಡ್ತಾನೆ ಅಂತ ಗೊತ್ತಾದಾಗ ಆವಾಗ ಗೊತ್ತಾಗುತ್ತಂತೆ ದೇವಿಗೆ, ಗಂಡ ಈ ರೀತಿ ಕೆಲಸ ಮಾಡೋದು ಇಂಥ ಒಂದು ಜಾತಿ ಅಂತ. ಆಗ ದೇವಿಗೆ ತುಂಬ ಸಿಟ್ಟು ಬರುತ್ತೆ. ಸೊ ಸಿಟ್ಟು ಬಂದು ಮಾರಿ ಅವತಾರ ತಾಳೋದು, ಅಂದರೆ ನಾಲಿಗೆ ಎಲ್ಲ ಉದ್ದ, ತಲೆ ಕೂದಲೆಲ್ಲ ಹರಡ್ಕೊಂಡು, ಸೊ ಮಾರಿ ಅವತಾರ ತಾಳ್ಕೊಂಡು ಕುತ್ಕೊಂಡಿರುತ್ತೆ. ಯಾಕೆ ನೀನು ನಂಗೆ ಮೋಸ ಮಾಡಿದೆ, ಏನೆಲ್ಲ ಹಿಂಗೆ ಅಂತ ಹೇಳಿದಾಗ ಈಗ ಅವಳ ಒಂದು ಅವತಾರವನ್ನು ನೋಡಿ ಹೆದ್ರುಕೊಂಡು ಏನು ಮಾಡುತ್ತೆ, ಅವರ ಗಂಡ ಓಡಿ ಹೋಗಿ ಕೋಣ ಇರುತ್ತಲ್ಲ ಅದರ ಮೈಯಲ್ಲೇ ಸೇರ್ಕೊಳ್ಳುತ್ತೆ. ಹಾಗೆ ಮಗ ಏನು ಮಾಡ್ತಾನೆ, ಸೊ ಮಗನೂ ಕೂಡ ಓಡೋಗಿ ಮಗನ ಕೋಣನ
ಮಗ ಕೂಡ ಓಡಿ ಹೋಗಿ ಮೇಕೆಯ ಮೈಯಲ್ಲಿ ಸೇರ್ಕೊಳ್ತಾನೆ. ಹಾಗಾಗಿ ಈ ಹಬ್ಬದ ಒಂದು ಟೈಮಲ್ಲಿ ಕೋಣವನ್ನು ತಾಯಿನೇ ಕಡ್ದು ಹಾಕ್ತಾಳಂತೆ. ಸೊ ನಿನ್ನನ್ನು ಈಸಿಯಾಗಿ ಸಾಯಿಸಬಾರ್ದು ಅಂತ ಮಗನನ್ನು ಕಾಡಿಸಿ ಕಾಡಿಸಿ
ಹುಡುಕಿ ಅವನ ರಕ್ತವನ್ನು ಕುಡಿದು ಈ ರೀತಿಯಾಗಿ ಸಾಯಿಸತ್ತಂತೆ. ಹಾಗಾಗಿ ಪ್ರತಿ ಹಬ್ಬದಲ್ಲಿ ಈ ಒಂದು ಆಚರಣೆಯನ್ನು ಮಾಡ್ತಾರೆ ಗೈಸ್. ಸೊ ಇದು ಈ ದೇವಸ್ಥಾನದ ಹಿನ್ನೆಲೆ ಅಥವಾ ಮಾರಿ ಹಬ್ಬದ ಒಂದು ಹಿನ್ನೆಲೆ ಅಂತಲೇ ಹೇಳ್ಬೋದು. ನನ್ನ ಅಜ್ಜಿ ಅಥವಾ ಅಮ್ಮನವರು ಯಾವಾಗಲೂ ಹೇಳ್ತಾ ಇರ್ತಾರೆ, ಆಗಿನ ಕಾಲದಲ್ಲಿ ಸತ್ಯವಂತರ ಕಾಲ ಆಗಿತ್ತು, ಹೀಗೆಲ್ಲ ನಡೆದಿತ್ತು ಅನ್ನೋದು ಒಂದು ಮಾಹಿತಿ ನನ್ನ ಅಜ್ಜ ಅಮ್ಮ ಹೇಳ್ತಾ ಇದ್ರು. ಹಾಗಾಗಿ ಪ್ರತಿ 5 ವರ್ಷಕ್ಕೊಮ್ಮೆ ಮಾರಿ ಹಬ್ಬವನ್ನು ಹೀಗೆ ಆಚರಿಸ್ತಾರೆ. ಸೊ ಹಾಗೆ ಆಗಿದ್ದರಿಂದ ಈ ರೀತಿಯಾಗಿ ನಡಿಬೇಕು ಅನ್ನೋದು ಇತ್ತೇನೋ, ಹಾಗಾಗಿ ಇದೊಂದು ಪ್ರತೀತಿ ಅಂತಲೇ ಹೇಳ್ಬೋದು ಗೈಸ್. ತುಂಬ ಚೆನ್ನಾಗಿ ಹಬ್ಬವನ್ನು ಆಚರಿಸ್ತಾರೆ. ನೀವು ಈಗಾಗಲೇ ನೋಡ್ತಾ ಇದ್ದೀರಿ ಎಷ್ಟು ಜನ ಸೇರಿದ್ದಾರೆ ಅನ್ನೋದು. ಇಲ್ಲಿಗೆ ನನ್ನ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ನಿಮಗೆ ಈ ಮಾರಿ ಹಬ್ಬ ಜಾತ್ರಾ ಮಹೋತ್ಸವ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಗೈಸ್. I hope ನಿಮಗೆ ಈ ಒಂದು ವ್ಲಾಗ್ ನಾನು ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ ಗೈಸ್. ನೆಕ್ಸ್ಟ್ ವಿಡಿಯೋದಲ್ಲಿ, ನೆಕ್ಸ್ಟ್ ವ್ಲಾಗಲ್ಲಿ ನಾವು ಮತ್ತೆ ಭೇಟಿಯಾಗೋಣ. ಹಾಗೆ ನಿಮ್ಮೆಲ್ರಿಗೂ ಕೂಡ ನಾನು ಒಳ್ಳೆಯದಾಗಲಿ ಅಂತ, ತಾಯಿ ಮಾರಮ್ಮ ನಿಮಗೂ ಕೂಡ ಒಳ್ಳೆಯ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ. ನೀವೇನೇನು ಜೀವನದಲ್ಲಿ ಅಂದ್ಕೊಂಡಿದ್ದೀರಿ ಅದೆಲ್ಲ ನೆರವೇರಲಿ ಅಂತ ನಾನು ತಾಯಿಯಲ್ಲಿ ಮಾರಮ್ಮನ ಹತ್ರ ನಾನು ಕೂಡ ಪ್ರಾರ್ಥಿಸ್ತೀನಿ ಗೈಸ್. ನೋಡಿ, ಈ ರೀತಿಯಾಗೆಲ್ಲ ಜಾತ್ರೆ ಇತ್ತು, ನೀವು ನೋಡ್ತಾ ಇದ್ದೀರಿ. ತುಂಬ ಗ್ರ್ಯಾಂಡಾಗಿ ಇಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ಅಂತ ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟೆ. ನೋಡಿ ಗೈಸ್, ಹೀಗಿತ್ತು. I hope ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ ಗೈಸ್. ನಮ್ಮ ಪ್ರೇಮ ನೋಡಿ ಅದಿತಿನ ಎತ್ಕೊಂಡಿದ್ದಾಳೆ. ಅದಿತಿಗೆ ನಿದ್ದೆ ಬರ್ತಾ ಇತ್ತು. ಆರಾಧ್ಯ ಅಂತೂ ಎಲ್ಲ ಗೇಮ್ಸನ್ನು ಆಟ ಆಡ್ತಾ ಇದ್ಲು. ಸೊ ತುಂಬ ಚಳಿ ಇತ್ತು. ಸೊ ಇದು ಮಲೆನಾಡಾಗಿರೋದ್ರಿಂದ ರಾತ್ರಿ ನಮಗೆ ತುಂಬ ಚಳಿ ಅನ್ನಿಸ್ತಾ ಇತ್ತು. ಬಟ್ ಚಳಿಯಲ್ಲೂ ಒಂಥರ ಎಂಜಾಯ್ಮೆಂಟ್ ಆಗಿತ್ತು. ನಾವೆಲ್ಲರೂ ಫ್ಯಾಮಿಲಿ ಸೇರಿರೋದ್ರಿಂದ ಒಂದು ಮೋಸ್ಟ್ ಹ್ಯಾಪಿಯೆಸ್ಟ್ ಮೂಮೆಂಟ್ ಅಂತಲೇ ಹೇಳ್ಬೋದು. So we enjoyed a lot guys. ನೀವು ಕೂಡ ಒಂದು ಹಬ್ಬಗಳಲ್ಲಿ ಭಾಗಿಯಾಗಬೇಕು ಅಥವಾ ನಿಮ್ಮ ಫ್ಯಾಮಿಲಿ ಒಂದು ಹಬ್ಬಕ್ಕೆ ಹೋಗಬೇಕು ಅಂದರೆ ಹೋಗಿ ಗೈಸ್. ಯಾಕೆಂದರೆ ಎಲ್ಲರೂ ಕುಟುಂಬ ಸೇರುವಂಥ ಒಂದು ಕ್ಷಣ ಅದು. ಆ ಒಂದು ಟೈಮ್ ನಮಗೆ ಮತ್ತೆ ಸಿಗೋದಿಲ್ಲ. ಹಾಗಾಗಿ ನಾನು ನಮ್ಮ ಫ್ಯಾಮಿಲಿ ಒಟ್ಟಿಗೆ ಕಳೆದಂಥ ಒಂದಿಷ್ಟು ಕ್ಷಣಗಳು, ಹಾಗೆ ಹಬ್ಬದ ಒಂದಿಷ್ಟು ಕ್ಷಣಗಳಾಗಿರ್ಬೋದು, ಹಾಗೆ ಒಂದು ದೇವಸ್ಥಾನ ಅಥವಾ ನಮ್ಮ ಮಾರಮ್ಮನ ಒಂದು ಹಿನ್ನೆಲೆ ಬಗ್ಗೆ ನೋಡಿ. ಇವಳು ನನ್ನ ಹೈಸ್ಕೂಲ್ ಫ್ರೆಂಡ್ ದಿವ್ಯಾ ಅಂತ ಗೈಸ್. ತುಂಬ ಒಂದು ಒಳ್ಳೆ ಹುಡುಗಿ, ನನ್ನ ಹೈಸ್ಕೂಲ್ ಫ್ರೆಂಡ್ ಸಿಕ್ಕಿದ್ಲು ಜಾತ್ರೆಯಲ್ಲಿ. ತುಂಬ ಖುಷಿ ಆಯಿತು ಅವಳನ್ನು ನೋಡಿ, ನನಗೆ ಅವಳ ಫ್ಯಾಮಿಲಿಯನ್ನು ನೋಡಿ ಖುಷಿ ಆಯಿತು ಗೈಸ್.